ನಿನ್ನೆ ಬರ್ತಡೇ ಇತ್ತಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಿ ನಮ್ಮನೆ ಎಲ್ಲಮ್ಮನ ದೇವರಿಗೆ. ಆಮೇಲೆ ನಮ್ಮ ಅಕ್ಕವರು ಸರ್ಪ್ರೈಸಾಗಿ ಕೇಕ್ ತೊಗೊಂಬಂದಿದ್ರು.
ನೀನು ಜೋರ್ ನೀನು.
Thanks to ದೊಡ್ಡಕ್ಕ ಫ್ಯಾಮಿಲಿ.
ಅದೇನ್ ಕಟ್ ಮಾಡ್ಬೇಡ ಬಿಡ. ಹಾ, ಏನೋ
Happy birthday to you. Happy birthday to you.
ಇತ್ತ ತಕೊಳ ಅದು ಕಿವಿ ಬಿಟ್ಕೊಬೇಡ.
ಕೈ ಹಿಡ್ಕೊಂಡ್ಯಾ?
ತೆಗಿ ಅದನ್ನ.
ಏ ದಮ್ಗಿಮ್ಮನ್ ಅಂತ ಕಣೆ ಒಂದೊಂದ್ಸಲಿ ಅದಕ್ಕೆ.
ಏ ಬಾರಪ್ಪ, ಬೇಡ ಬೇಡ, ಹೋಗು ರಾಜಮ್ಮ.
ಹ್ಮ್
ಹ್ಞೂ, ಆರಾಮಾಗಿ ತಿನ್ಸಿ.
ಹ್ಮ್
ಹಿಂಗೆ ಹಿಂಗೆ ತಿರ್ಕ. ನೀನು ರೋಡಿಗೆ ನೀನು ಎಲ್ಲ ತಿನ್ಕೊಂಡು ಹಂಗೆ
ಇಷ್ಟೆಷ್ಟು ತಿನ್ಸು, ನನಗೆ ಬೇಡ. ಇಲ್ಲಿದೆ ನೋಡಿ, ಅದನ್ನೇ ತಿನ್ಸು, ನಂಗೆ ತಿನ್ನಕ್ಕಾಗಲ್ಲ.
ಹ್ಮ್
ಹೊಡೆಯಪ್ಪ ಕೊಡು.
ಹ್ಮ್
ಹ್ಞೂ
Thanks.
ಯಾಕೆ ತಿನ್ನಕ್ಕಾಗ್ತಿಲ್ಲ?
ಬಾ, ಅದೇ ನನ್ಗೆ ಇದಾಗಿದೆ.
ಹೋಗಿ ದೀಕ್ಷಾ,
ಬಾ ರಿತಿಕ್ಷಾ.
ನೀನ್ ತಿನ್ಸು ಆ ಚಿಕ್ಕಿಗೆ, ನೀನ್ ಹೋಗು ಬೃಂದ.
ನನಗೆ ತಿನ್ಸೋದಾದ್ರೆ ತಡಿ,
ಹ್ಮ್
ಅಲ್ಲೊಂದು ಕೆಳಗಡೆ ಚಿಕ್ಕ ಪೀಸ್ ಬಿಟ್ಟಿದ್ದೀನಿ ನೋಡು. ಹ್ಮ್ ಸಾಕಷ್ಟೇ.
ಹ್ಞೂ, ತಿನ್ಸು.
ಹಾಂ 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 ತಿನ್ಸು ತಿನ್ಸು, ನೀನು ತಿನ್ಸು ಫಸ್ಟ್. ಇತ್ತ ಕಿರಿಕ ಹಂಗೆ.
ಹ್ಯಾಪಿ
ಹಾಂ, ಕೊಡು.
ಹ್ಞೂ
ಹ್ಞೂ
ಸ್ವಲ್ಪ ಇಡಿ.
ತಿನ್ನು ಫಸ್ಟು, ಕಚ್ಚು.
ಹ್ಞೂ
ಹ್ಞೂ ಹಿಡ್ಕೊಂಡು ತಿನ್ನವ.
ತಿನ್ಸು ಅಕ್ಕ, ನೀನು ತಿನ್ಸ.
ಹಾಂ, ಹೋಗವ. ಹ್ಞೂ, ತಿನ್ಸಿದ್ಲು.
ತಿನ್ಸೋದು.
ಹಾಂ, ಹೋಗ್ರಿ ನೀವು ಬಂಗ್ರಿ.
ನೋಡು.
ದೊಡವ ದೊಡಪ್ಪ ಹೋಗ್ರಿ. ಹೋಗ್ ಹೋಗ್, ನೀವು ಹೋಗಿ.
ಹ್ಞೂ, ಹೋಗ್ರಿ, ನೀವೇ ಹೋಗ್ರಿ ದೊಡ್ಡವರು.
ತಡಿ, ಇದ್ರಲ್ಲೇ ಸ್ವಲ್ಪ ತಗೋ. ಇಷ್ಟಿಷ್ಟು.
ದೀಕ್ಷೆ ಬಾರಪ್ಪ, ದೀಕ್ಷೆ ಕಳ್ಸು.
ಹಾಂ, ಸಾಕಷ್ಟು.
ಹಾಂ, ಬೃಂದ.
ಹ್ಞೂ, ತಿನ್ಸು ತಿನ್ಸು.
ನೀವು ಮಾಡು.
ಇತ್ಲಾಗ ನೋಡಲೇ, ಅತ್ಲಾಗ ನೋಡ್ಕೊಂತ ತಿಂತ
Thank you.
ಏ ಇಲ್ಲ, ಹಂಗ ಅನ್ಸತ್ತೆ.
ಅದು ಹಂಗೆ ಆ ಕಡೆನೇ ಹೋಗ್ಬೇಕಾ?
ಇಲ್ಲ.
ಹಂಗೆ ಹಂಗೆ ತಿರ್ಸ.
ಮಕ ಕಾಣ್ಬೇಕಲ್ಲ, ಆ ಕಡೆ ತಿರ್ಕೊಂಡ್ರೆ ಏನು ಪ್ರಯೋಜನ?
ಕರೆಕ್ಟ್.
ಹ್ಞೂ, ಹೋಗು ನೆಕ್ಸ್ಟ್.
ಹ್ಞೂ, ಹೋಗಪ್ಪ.
ತಗೋ, ತಿಂತೀನಿ.
ಸಾಕು, ಊಟ ಮಾಡಿಲ್ಲ. ಇನ್ನು ಊಟ ಮಾಡಕ್ ಕೊಡು ದೀಕ್ಷೆಗಂತೂ.
ಚೆನ್ನಾಗಿರುತ್ತೆ ತಿಂದ. ನಾನು ಎಲ್ಲ ಕೇಕಲ್ಲಿ ಈ ಥರ ಬಂದಿರೋದೇ ಇಷ್ಟ.
ಹೌದಾ? ನಂಗೆ ಬೇಡ ಕಣೋ. ಅದ್ರಲ್ಲಿ ಸ್ವಲ್ಪ ತಗೋ, ಇಷ್ಟೇ ಇಷ್ಟು.
ಹ್ಞೂ, ತಿನ್ಸು, ನೀನೇ ತಿನ್ಸು ನೀವು.
ಹ್ಞೂ, ನೋಡು, ದೀಕ್ಷೆ ಚೆನ್ನಾಗಿ ತಿರುಗ್ತಾನೆ.
ಅವನು ಆ ಕಡೆನೇ.
ಹ್ಞೂ, ಈ ಕಡೆ ಈ ಕಡೆ ಈ ಕಡೆ.
ಅದು ತಿನ್ನಿಸ್ಬೇಕಲ್ಲ ಪ್ರೀತಿ.
ಹ್ಞೂ,
ಹ್ಞೂ, ಬಾ.
ಹೋಗ್ರಿ, ತಿನ್ಸು ಒಬ್ಬೊಬ್ರೆ.
ಓ ಒಡಿಶಾ
ವಾಡಿ ಶಾವಿಗೆ ಮಜ್ಜಿಗೆ ಅಂತ ನೋಡಿ ಇವಳನ್ನ.
ಏನೋ ಹೊಡಿ.
ಹೇಳ.
ಒಡಿಶಾ.
ಹಾಂ, ಅಷ್ಟೊಂದು ಬೇಡ ನಂಗೆ.
ಏನಂದರೆ
ಇಷ್ಟೆಷ್ಟು ಇಷ್ಟಿಷ್ಟು ತಗೋ.
ಕೇಳ್ತೆ, ಕೇಳ್ಸದ್ ಹೇಳು.
ಒಡಿಶಾ.
ಏನೋ ಹೊಡಿ.
ಜಾಸ್ತಿ ಆಯ್ತು.
ಹಾಂ,
ವಡೆ ಶಾವಿಗೆ ಮಜ್ಜಿಗೆ.
ಹೊಡಿಯಪ್ಪ.
ಏನಾಗಂದ್ರೆ? ಹಾಂ,
ಹಾಗಾದ್ರೆ ಅಷ್ಟೇ.
ವಿಡಿಯೋ ಮಾಡಿ.
ಹ್ಞೂ,
ಅವ್ವ.
ಸ್ವಲ್ಪ ಕೊಡವ ಹಿಂಗಿರ್ತಾರೆ.
ಇಷ್ಟೆಷ್ಟು ತಗೊಳಮ್ಮ ಅದರಲ್ಲಿ.
ಹುಟ್ಟುಹಬ್ಬದ ಶುಭಾಶಯ. ಈ ವರ್ಷಕ್ಕೆ ಮದುವೆ ಆಗಿ
ಏ ಖಾಲಿ ಬೀಳಿಲ್ಲ ದೊಡ್ಡಪ್ಪ ದೊಡ್ಡಮ್ಮಗೆ.
ಇಲ್ಲಿ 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 ಈಗ ಆಯ್ತು.
ತಿನ್ನು ಫುಲ್ಲು. ಸಾಕು ಸಾಕಿಷ್ಟೇ. ಹ್ಞೂ.
ಹಂಗೆ ಖಾಲಿ ಬಿಡು, ಆಶೀರ್ವಾದ ತಗೋ.
ಬೇಡ, ಇರ್ಲಿ, ಬೇಡ ತಡಿ, ಈಗ ಅಲ್ಲ ಅದು ಇದು.
ಆಗ್ಲಿ ಬಾ.
ಬೀಳು ಬೀಳು, ಆಮೇಲೆ ಮರ್ತೋಗ್ಬಿಡ್ತೀವಿ.
ಏ, ಆ, ಕೈಯೆಲ್ಲ ಇದು ಮಾಡೋದು ಮಾಡೋದು ಏನ ನಿನ್ ಕತೆ?
ತಡಿಯಮ್ಮ, ಕೈ ಎಲ್ಲ
ತಗಳೆ.
ಅರ್ಶಿನ ಸ್ವಲ್ಪ ತಗೊಳ್ಳೆ. ಅರ್ಶಿನ ಬೇಡ ನನಗೆ. ಅಮ್ಮ, ಅರ್ಶಿನ ಬೇಡ.
ಸಾಕು. ಹ್ಞೂ.
ಹ್ಞೂ.
ಚೆನ್ನಾಗೈತೆ ಕೇಕು. ಹ್ಞೂ, ಸಾಕು ನಾವು.
ಕೊಡಿ ಹುಡುಗರಿಗೆ ಇನ್ನೊಂದು ಸ್ವಲ್ಪ ಕೊಡ್ಬೇಕು.
ಹ್ಞೂ.
ಎಕ್ಸಾಮ್ ಯಾವಾಗ? Twenty one.
Plate ಕೊಡಮ್ಮ.
ಏ, ಹಂಗೆ ಕೊಡಪ್ಪ, ಖಾರ ಹಾಕಿ ಕೊಡಿ.
ನಿಮಗೆ ಬೇಡ, ಪೇಪರ್ ಐತೆ.
ಸ್ಟಾರ್ಟ್ ಆಗೈತೆ ಆಲ್ರೆಡಿ.
ಅಲ್ಲ, ಇದು ಚಿಪ್ಸ್ ಎಲ್ಲ ಹಾಕ್ಬೇಕಲ್ಲ ಅಮ್ಮ.
ಮುಗಿತಾ?
ಆಯ್ತಾ?
ಸಾಕು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇಂಡಿಯಾ. ಏನು ಗೊತ್ತಾ ಗೈಸ್, ನಾವು ನಿನ್ನೆ ನನ್ನ ಮಗಳದ್ದು ಬರ್ತಡೇ ಮಾಡೋದು ಬೇಡ ಅಂತ ಸುಮ್ಮನೆ ಇದ್ವಿ. ದೇವಸ್ಥಾನಕ್ಕೆ ಹೋಗಿದ್ವಿ, ಬಂದ್ವಿ. ನಮ್ಮ ದೊಡ್ಡಕ್ಕ ರಂಜಿತಾ, ವಿನಯ್, ನಮ್ಮ ದೊಡ್ಡಕ್ಕನ ಫ್ಯಾಮಿಲಿ ಅವರು ಸರ್ಪ್ರೈಸು ಸರ್ಪ್ರೈಸಾಗಿ ಕೇಕ್ ತಂದಿದ್ದರು. ಅದನ್ನು ಕಟ್ ಮಾಡಿದ್ವಿ. ಇನ್ನೊಂದೇನೆಂದರೆ, ಸಮಸ್ಯೆಗಳು ಪ್ರಾಬ್ಲಮ್ಗಳು ಎಲ್ರಿಗೂ ಇದ್ದೇ ಇರ್ತವೆ, ಆದರೆ ಆ ರೂಪಗಳು ಬೇರೆ ಬೇರೆ ಅಷ್ಟೇ. ಗಂಡಸರಿಂದ ನಮಗೆ ತೊಂದರೆ ಆಗ್ತಿದೆ ಅಂದರೆ ಪುರುಷ ಸೂಕ್ತನ ಕೇಳಬೇಕು. ಹೆಣ್ಮಕ್ಳಿಂದ ತೊಂದರೆ ಆಗ್ತಿದೆ ಅಂದರೆ ನಾವು ಸ್ತ್ರೀ ಸೂಕ್ತನ ಕೇಳಬೇಕು. ಮೊಬೈಲಲ್ಲಿ ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡಿಕೊಂಡು ಬೇಡದೇ ಇರೋದೆಲ್ಲ ಮಾಡಿಕೊಂಡು ಕೂತ್ಕೊಳ್ಳೋದಕ್ಕಿಂತ ನಮ್ಮ ಪ್ರಾಬ್ಲಮ್ಮು ಏನಿದೆ ಅದಕ್ಕೆ ನಾವು ಸೊಲ್ಯೂಷನ್ ಹುಡ್ಕೋಕ್ಕೆ ನಾವು ಮಾಡಲೇಬೇಕು. ದೇವರಿಲ್ಲ, ಅವೆಲ್ಲ ಸುಳ್ಳು, ಹಂಗೆ ಹಿಂಗೆ ಅಂತ ಅಂದ್ಕೊಳ್ಳೋರು ನಾವೇ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದಲ್ವ. ನಮ್ಮ ಕೈಯಲ್ಲಿ ಸಾಧ್ಯ ಆಗಲ್ಲ ಅಂದಾಗ ದೇವ್ರ ಮೊರೆ ಹೋಗಲೇಬೇಕಾಗತ್ತೆ. ನೀವು ನಂಬಿಕೆ ಇಟ್ಟು ಮಾಡಬೇಕಷ್ಟೆ. ಈಗ ಸಪೋಸು ಗಂಡ ಹೆಂಡ್ತಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ಕೊಳ್ಳಿ, ಅವರಿಬ್ಬರ ಮಧ್ಯೆ ಪ್ರೀತಿ ವಿಶ್ವಾಸ ಇಲ್ಲ ಅಂದಾಗ ಏನು ಮಾಡಬೇಕಂದ್ರೆ, ದುರ್ಗಾ ದುರ್ಗತಿ ನಾಶಿನಿ, ದುರ್ಗತಿನ ನಾಶ ಮಾಡೋದೇ ದುರ್ಗೆ. ನೀವೇನು ಮಾಡಬೇಕು, ನಿಮ್ಮ ಮನೆ ಹತ್ರ ಇರೋ ಹೆಣ್ಣು ದೇವರು ಯಾವುದಾದ್ರೂ ಹೆಣ್ಣು ದೇವರಿದ್ದರೆ ಮಂಗಳವಾರ ಇಲ್ಲಾಂದರೆ ಶುಕ್ರವಾರ ಎರಡು ದಿನದಲ್ಲಿ ಯಾವುದಾದ್ರೂ ಒಂದು ದಿನ ರಾಹುಕಾಲದಲ್ಲಿ ಒಂದು ನಿಂಬೆಹಣ್ಣಿನ ದೀಪನ ಹಚ್ತಾ ಬಂದರೆ ನಿಮ್ಮ ಪ್ರಾಬ್ಲಮ್ನ ಹೇಳ್ಕೊಂಡು ಖಂಡಿತ ನಿಮಗೆ ಪ್ರಾಬ್ಲಮಿಂದ ಸಮಸ್ಯೆಯಿಂದ ಹೊರಗೆ ಬರ್ತೀರ. ದುರ್ಗೆನ ನಂಬಬೇಕು. ಅದಕ್ಕೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾನು ನಮ್ಮ ಮನೆಯವ್ರು ನನಗೆ ಅಲ್ಲಿದ್ದಾಗ ಕಾಟ ಕೊಡ್ತಿದ್ರಲ್ಲ, ಅವರು ನಿದ್ದೆ ಬರೋವರೆಗೂ ನಮಗೆ ನಿದ್ದೆ ಕೊಡ್ತಿರಲಿಲ್ಲ. ಅಷ್ಟು ಪಾತ್ರೆಗಳು ಎತ್ತಾಕೋದು, ನಮಗೆ ಹೊಡೆಯೋದು, ಕೆಟ್ಟ ಕೊಳಕ ಮಾತು ಬೈಯೋದು, ಹೀಗೆಲ್ಲ ಮಾಡಿ ಹಿಂಸೆ ಕೊಡೋರು. ಹತ್ತು ವರ್ಷ ಏನೇ ಆದರೂ ನನಗೆ ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲೇ ಇಲ್ಲ. ನನ್ನ ಮಗಳು ಸ್ಕೂಲ್ ಹಾಳಾಗುತ್ತೆ, ನನ್ನ ಮಗಳು ಫ್ಯೂಚರ್ ಹಾಳಾಗುತ್ತೆ ಅಂದ್ಕೊಂಡು ಹಾಗೆ ಸಹಿಸ್ಕೊಂಡು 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 ಬಂದೆ. ಆಗ ನಾನು ನಂಬಿದ್ದು ದುರ್ಗಾ ಪರಮೇಶ್ವರಿ. ನಾವಿರೋ ಏರಿಯಾದಿಂದ ಅಲ್ಲಿಗೆ ಇಪ್ಪತ್ತು ಕಿಲೋಮೀಟ್ರು ಹೋಗಿ ಮಂಗ ಮಂಗಳವಾರ ನಿಂಬೆಹಣ್ಣಿನ ದೀಪ ಹದಿನಾರು ಮಂಗಳವಾರ ದೀಪ ಹಚ್ತಿದ್ದೆ, ಹಚ್ತಾ ಬಂದೆ. ಏನು ಬೇಡ್ಕೊಂಡೆ ದುರ್ಗಾ ಪರಮೇಶ್ವರಿಗೆ ಅಂದರೆ, ನನಗೆ ಒಂದು ನೆಮ್ಮದಿ ಜೀವನ ಕೊಡು, ನೆಮ್ಮದಿ ಬದುಕು ಕೊಡು ಅಂತ ಬೇಡ್ಕೊಂಡು ಬಂದೆ. ಬೇಡಿಕೊಂಡು ಹದಿನಾರು ವಾರ ಹಚ್ಚಿ ನೆಕ್ಸ್ಟು ಹದಿನೇಳನೇ ವಾರಕ್ಕೆ ನಮ್ಗೆ ಅಲ್ಲಿಂದ ಬಿಡುಗಡೆ ಸಿಕ್ಕಿ ಈ ಕಡೆ ಬರೋಂಗಾಯಿತು. ನಾವು ಯಾಕೆ ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದ್ವಿ ಅಂದರೆ, ಅಲ್ಲಿ ನಾವು ಎಲ್ಲೇ ಮನೆ ಮಾಡಿದ್ರು ನಮ್ಮ ಮನೆಯವ್ರು ಬಂದು ಅಲ್ಲೂ ಸಹ ಥರನೇ ಕಾಟ ಕೊಡೋರು. ಹಾಗಾಗಿ ನಾವು ಇಷ್ಟು ದೂರ ಬಂದ್ವಿ. ದೂರ ಆದಾಗಲೇ ವ್ಯಕ್ತಿಗೆ ಬೆಲೆಗಳು ಗೊತ್ತಾಗೋದು. ಹತ್ತು ವರ್ಷಗಳ ಕಾಲ ನಮಗೆ ನಿದ್ದೆಗೆಟ್ಟು ಗೆಟ್ಟು ಒಂದು ಮನುಷ್ಯ ಹತ್ತು ವರ್ಷ ಅಂದರೆ ಕಡಿಮೆ ಇಲ್ಲ, ಹತ್ತು ವರ್ಷ ಕಾಲ ನಿದ್ದೆಗೆಟ್ಟು ಫ್ರಸ್ಟ್ರೇಷನ್ನು, ಒತ್ತಡ, ಆತಂಕ, ಭಯ, ಊಟ ಸರಿಯಾಗಿಲ್ಲ, ನಿದ್ದೆ ಸರಿಯಾಗಿಲ್ಲ, ಹತ್ತು ವರ್ಷ ಸಫರ್ ಮಾಡಿ ನಮಗಿವಾಗ ಇಮ್ಯುನಿಟಿ ಪವರ್ನ ಕಳ್ಕೊಂಬಿಟ್ಟಿದ್ದೀವಿ. ಈಗ ಮೆಮೊರಿ ಪವರು ಕೂಡ ಅದಕ್ಕೆ ಲಾಸ್ ಆಗಿರೋದು. ನರಗಳೆಲ್ಲ ವೀಕ್ನೆಸ್ ಆಗಿ ಈಗ ಅದಕ್ಕೆ ನಮಗೆ ಕೆಲಸ ಮಾಡೋಕ್ಕೆ ಕೂಡ ಆಗ್ತಾಯಿಲ್ಲ. ಆ ಹತ್ತು ವರ್ಷದ ಸಫರಿಂಗ್ ಇದೆಯಲ್ಲ, ಅದರ ಪರಿಣಾಮ ನಾನು ಇನ್ನೂ ಅನುಭವಿಸ್ತಾ ಇದ್ದೀನಿ. ಹಾಗಾಗಿ ನಾವು ದೇವ್ರನ್ನ ನಂಬಬೇಕು. ದೇವರು ನಂಬಿದ್ರೆ ಖಂಡಿತ ನಮಗೆ ಅದರಿಂದ ಕಷ್ಟದಿಂದ ಹೊರಗೆ ಬರ್ತೀವಿ. ನಂಬಿಕೆ ಇಟ್ಟು ಮಾಡಬೇಕು. ನನಗಂತೂ ಆಗಿದೆ. ಹದಿನಾರು ಮಂಗಳವಾರ ದುರ್ಗಾ ಪರಮೇಶ್ವರಿ ದೀಪ ಹಚ್ತಾ ಬಂದೆ. ಬೇಡ್ಕೋಬೇಕು, ನಿಮಗೆ ಗಂಡವರಿಂದ ನೆಮ್ಮದಿ ಇಲ್ವಾ, ಗಂಡನಿಂದ ನೆಮ್ಮದಿ ಕೊಡು, ಗಂಡನಿಗೆ ನಾನು ನನ್ನ ಗಂಡ ಚೆನ್ನಾಗಿರಬೇಕು, ನನ್ನ ಗಂಡನ ಪ್ರೀತಿ ಸಿಗಬೇಕು, ನನ್ನ ಗಂಡ ನನ್ನ ಅರ್ಥ ಮಾಡ್ಕೋಬೇಕು, ನನ್ನ ಭಾವನೆಗಳಿಗೆ ಸ್ಪಂದಿಸಬೇಕು ಅಂತ ನೀವು ನಂಬಿಕೆ ಇಟ್ಕೊಂಡು ಅದರ ಹೆಣ್ಣು ದೇವರಿಗೆ ಮಾಡ್ತಾ ಬಂದರೆ ಖಂಡಿತ ನಿಮ್ಗೆ ಅದರಿಂದ ಸೊಲ್ಯೂಷನ್ ಸಿಗುತ್ತೆ. ಮಾಡಿ. ಇದು ನಮಗೆ ಮಾಡೋಕ್ಕಾಗಲ್ಲಪ್ಪ ಅಂದರೆ ಸಂಜೆ ಹೊತ್ತು ಡೈಲಿ ದುರ್ಗಾ ಸಪ್ತಶತಿನ ನೀವು ಮೊಬೈಲಲ್ಲಿ ಹಾಕ್ಕೋಬೇಕು. ಮೊಬೈಲಲ್ಲಿ ಹಾಕ್ಕೊಂಡು ಬಿಟ್ಬಿಟ್ರೆ ಇಡೀ ಮನೆಯವ್ರ ಮನಸ್ಸೆಲ್ಲ ತಿಳಿಯಾಗುತ್ತೆ. ಅದು ಕೇಳ್ತಾ ಕೇಳ್ತಾ ಡೈಲಿ ಮಾಡಬೇಕು. ಎಲ್ಲೋ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ನಿಮ್ಮ ಸಮಸ್ಯೆ ಇದೆ ಅಂದಾಗ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ನೀವು ಎಲ್ಲನೂ ಪರ್ಫೆಕ್ಟಾಗಿದೆ, ಕರೆಕ್ಟಾಗಿದೆ ಅಂದರೆ ನೋ ಪ್ರಾಬ್ಲಮ್, ಹೆಂಗೆ ಬೇಕೋ ಹಂಗೆ ಇರ್ಬೋದು. ಈ ಥರ ಪ್ರಾಬ್ಲಮ್ ಇದೆ, ನಿಮಗೇನೋ ಒಂದು ಬೇಕು, ನೀಡಿದೆ ಅಂದಾಗ ನೀವು ಮಾಡಲೇಬೇಕು. ಸಂಜೆ ಹೊತ್ತು ದುರ್ಗಾ ಸಪ್ತಶತಿನ ಮನೇಲಿ ಹಾಕಿ ಬಿಟ್ಟಾಗ ಅದನ್ನು ಕೇಳ್ತಾ ಕೇಳ್ತಾ ಎಲ್ಲರ ಮನಸ್ಸು ಕೂಡ ತಿಳಿಯಾಗುತ್ತೆ. ಜಗಳ ಮಾಡಬೇಕು ಅಂದರೂ ಕೂಡ ಸೈಲೆಂಟ್ ಆಗ್ತಾರೆ. ಇದನ್ನು ಮಾಡ್ಬೋದು. ಮತ್ತು ಡೈಲಿ ಮನೆಗೆ ದೀಪ ಹಚ್ಚಬೇಕು. ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ನೆಗೆಟಿವಿಟಿ ಹೋಗುತ್ತೆ, ಪಾಸಿಟಿವ್ ಬರುತ್ತೆ. ಸಂಜೆ ಹೊತ್ತು ಎಲ್ಲ ಕೆಲಸ ಮುಗಿಸಿ ಬೆಳಗ್ಗೆ ಹೊತ್ತಾಗಲಿಲ್ವ ಸಂಜೆನಾದರೂ ಸ್ನಾನ ಮಾಡಿಕೊಂಡು ದೀಪ ಹಚ್ಚಿ ದುಮ್ ದುಮ್ ದುರ್ಗಾಯ ನಮಃ, ದುಮ್ ದುಮ್ ದುರ್ಗಾಯ ನಮಃ, ದುಮ್ ದುಮ್ ದುರ್ಗಾಯ ನಮಃ ಅಂತ ನೂರ ಎಂಟು ಸರಿ ಹೇಳ್ತಾ ಬಂದರೆ ಖಂಡಿತ ನಿಮ್ಗೆ ಏನಿದೆಯೋ ನಿಮ್ಮ ಕಷ್ಟ ಬೇಡಿಕೊಂಡು ಇದರಿಂದ ನಂಗೆ ಪಾರು ಮಾಡು ಅಂತ ಬೇಡಿಕೊಂಡು ನೂರ ಎಂಟು ಸರಿ ದುಮ್ ದುಮ್ ದುರ್ಗಾಯ ನಮಃ, ದುಮ್ ದುಮ್ ದುರ್ಗಾಯ ನಮಃ ಅಂತ ಹೇಳ್ತಾ ಬಂದರೆ ಖಂಡಿತ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ನೀವು ಮಾಡಬೇಕು ಅಷ್ಟೇ. ಆರಾಮ್ಸೆ ಹೇಳ್ಕೋಬೋದು.
ನೂರ ಎಂಟು ಸರಿ ದುಮ್ ದುಮ್ ದುರ್ಗಾಯ ದುಮ್ ದುಮ್ ದುರ್ಗಾಯ ಅಂತ ಇದನ್ನಾದರೂ ನೀವು ಮಾಡಿಕೊಂಡ್ರೆ ನಿಮ್ಮ ಪ್ರಾಬ್ಲಮಿಂದ ಹೊರಗೆ ಬರ್ತೀರ, ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಗೈಸ್, ಇದು ನಿಮಗೋಸ್ಕರ ನಾನು ಮಾಡ್ತಾಯಿರೋದು, ಬೇರೆ ವೀಡಿಯೋ ಮಾಡೋಣ ಅಂತ ನನ್ನ ತಲೆಯಲ್ಲಿ ಐಡಿಯಾ ಇದ್ದಿದ್ದು, ಆದರೆ ನಾನು ಇದು ನಿಮಗೋಸ್ಕರ ಮಾಡ್ತಿದ್ದೀನಿ. ದಯವಿಟ್ಟು ಮಾಡಿ. ನಿಮ್ಮ ಬೇಡಿಕೆ ಪ್ರಾಮಾಣಿಕವಾಗಿದ್ದಲ್ಲಿ, ನ್ಯಾಯಬದ್ಧವಾಗಿದ್ದಲ್ಲಿ ಖಂಡಿತ ನಿಮ್ಮ ಬೇಡಿಕೆ ಫುಲ್ಫಿಲ್ ಆಗುತ್ತೆ. ಇದು ದುಮ್ ದುರ್ಗಾ ದುರ್ಗತಿ ನಾಶಿನಿ ದುಮ್ ದುಮ್ ದುರ್ಗಾಯ ನಮಃ ನೂರ ಎಂಟು ಸರಿ ಬೇಗನೆ ಮುಗ್ದೋಗುತ್ತೆ. ಸಿಂಪಲಾಗಿದೆ, ಆರಾಮಾಗಿ ಮಾಡ್ಬೋದು. ಸಂಜೆ ಹೊತ್ತು ದುರ್ಗಾ ಸಪ್ತಶತಿನ ಕೇಳಬೇಕು, ದೀಪ ಹಚ್ಚಬೇಕು, ನೂರ ಎಂಟು ಸರಿ ದುಮ್ ದುಮ್ ದುರ್ಗಾಯ ದುಮ್ ದುಮ್ ದುರ್ಗಾಯ ಅಂದ್ಕೊಂಡು ಮಾಡಿ, ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಇದನ್ನು ಮಾಡ್ಕೊಳ್ಳಿ, ನನ್ನ ಮಾತು ಕೇಳಿ ದಯವಿಟ್ಟು, ನಿಮ್ಮ ಒಳ್ಳೆಯದಕ್ಕೆ ನಾನು ಹೇಳ್ತಿರೋದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ರೆ ಸಾಕು ನಿಮಗೆ, ನಿಮಗೊಂದಲ್ಲ ಒಂದು ಸಮಸ್ಯೆಗೆ ಪರಿಹಾರ ಸೊಲ್ಯೂಷನ್ ವೀಡಿಯೋಸೇ ಇರೋದು. ಆದರೆ ನೀವು ಅದನ್ನು ಮಾಡಬೇಕಷ್ಟೆ. ನಿಮಗೆ ಈಗ ನಿಮ್ಮ ಮನೆಯವರೇ ಆಗಲಿ, ನಿಮ್ಮ ಮನೆಯಲ್ಲೇ ಆಗಲಿ, ಯಾರಾದರೂ ಅತ್ತೆನೇ ಆಗಲಿ, ನಿಮ್ಮ ಮನೆಯವರೇ ಆಗಲಿ, ಯಾರು ಬಂದಾಗ ಕ್ಲೀಮ್ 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 ಅನ್ಕೋಬೇಕು. ಜಗಳ ಮಾಡೋರು ಕೂಡ ಸತ ನಿಮಗೆ ಜಗಳ ಮಾಡಲ್ಲ, ಸೈಲೆಂಟ್ ಆಗಿಬಿಡ್ತಾರೆ. ಕ್ಲೀಮ್ ಅನ್ನೋದು ಎಷ್ಟು ಶಾರ್ಟ್ ಮಂತ್ರ, ಎಂಥವರು ಕೂಡ ಹೇಳ್ಕೊಬೋದು. ನೀವು ಮನಸ್ಸು ಮಾಡ್ತಿಲ್ಲ ಅಷ್ಟೇ. ಯಾವುದೇ ಒಂದಕ್ಕಾಗಲಿ ನಾವು ಮನಸ್ಸು ಮಾಡೋದಾಗಲೇ ಎಲ್ಲವೂ ಸಾಧ್ಯ. ಅದು ಹೇಳ್ತಾರೆ ಅವರವರು ಗ್ರಹಗತಿಲಿ, ಅದ್ಯಾವುದೋ ದೇವ್ರದ್ದು ಗ್ರಹಗತಿಲಿ ಯಾವುದೋ ದೇವರಿಂದು ಪ್ರಭಾವ ಇದ್ದರೆ ಮಾತ್ರ ಅಂತೆ ದೇವ್ರ ಕಡೆ ಇಂಟ್ರೆಸ್ಟ್ ಬರೋದು. ಯಾವುದೋ ಗ್ರಹಗಳದ್ದು ಅದ್ರ ಬಗ್ಗೆ ನಂಗೆ ಸರಿಯಾಗಿ ಗೊತ್ತಿಲ್ಲ. ಯಾವುದೋ ಒಂದು ಗ್ರಹದ ಇಂಪ್ಯಾಕ್ಟ್ ನಮಗಾದರೆ, ಆ ಗ್ರಹದ ಪ್ರಭಾವ ನಮ್ಮ ಮೇಲಿದ್ದರೆ ಮಾತ್ರ ಅಂತೆ ನಮಗೆ ದೇವ್ರ ಕಡೆ ಒಲವು, ಆಧ್ಯಾತ್ಮದ ಕಡೆ ಒಲವು, ದೇವ್ರುಗಳ ಬಗ್ಗೆ ಇಂಟ್ರೆಸ್ಟ್ ಬರೋದು. ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ. ನೀವು ಮಾಡ್ಕೊಳ್ಳಿ. ನನ್ನ ವೀಡಿಯೋನ ನೀವು ಸ್ಕ್ರೋಲ್ ಮಾಡಿದ್ರೆ ಸಾಕು, ನಿಮ್ಮ ಸಮಸ್ಯೆಗೆ ಖಂಡಿತ ಒಂದಲ್ಲ ಒಂದು ಪರಿಹಾರ ಸಿಗುತ್ತೆ. ನೀವು ಮಾಡಬೇಕು ಅಷ್ಟೇ, ಮಾಡಿದ್ರೆ ನೀವು ರಿಲೀಫ್ ಆಗ್ಬೋದು.